ಭಗವದ್ಗೀತೆಯಲ್ಲಿ ಕೃಷ್ಣನು ಅರ್ಜುನನಿಗೆ ಯತ್ಕರೋಷಿ ಯದಶ್ನಾಸಿ, ನೀನು ಏನು ಮಾಡಿದರೂ ಏನು ತಿಂದರೂ ತತ್ಕುರುಷ್ವ ಮದರ್ಪಣಂ, ಅದನ್ನು ನನಗೆ ಅರ್ಪಣೆಯನ್ನಾಗಿ ಮಾಡು ಎಂದು ಆಜ್ಞಾಪಿಸಿದ್ದಾನೆ. ಆದ್ದರಿಂದ ಮೊದಲು ದೇವರಿಗೆ ಅರ್ಪಿಸದೆ ಆಹಾರವನ್ನು ನಾವು ಎಂದಿಗೂ ಸೇವಿಸಬಾರದು. ದೇವರು ಮಾನವರು ಸೇವಿಸಲು ವಿವಿಧ ರೀತಿಯ ಆಹಾರಗಳನ್ನು ಸೃಷ್ಟಿಸಿದ್ದಾನೆ. ನಾವು ಆಹಾರವನ್ನು ಭಗವಂತನಿಗೆ ಅರ್ಪಿಸುವುದು ಕೃತಜ್ಞತೆ ಮತ್ತು ಭಕ್ತಿಯನ್ನು ಸೂಚಿಸುತ್ತದೆ. ಡೈನಿಂಗ್ ಟೇಬಲ್ ಬಳಿ ಕುಳಿತು ಊಟ ಮಾಡುವುದು ಭಾರತೀಯ ಸಂಸ್ಕೃತಿಯಲ್ಲ. ಸಾಂಪ್ರದಾಯಿಕ ಭಾರತೀಯ ಸಂಸ್ಕೃತಿ ಎಂದರೆ ಸುಖಾಸನ ಭಂಗಿಯಲ್ಲಿ ನೆಲದ ಮೇಲೆ ಕುಳಿತು ಊಟ ಮಾಡುವುದು. ಆಹಾರ ಸೇವಿಸುವುದು ಕೂಡ ಯಜ್ಞದ ಒಂದು ರೂಪವೆಂದು ಪರಿಗಣಿಸಲಾಗುತ್ತದೆ. ತಟ್ಟೆಯನ್ನು ತೊಡೆಯ ಮೇಲೆ ಇಟ್ಟುಕೊಂಡು ಅಥವಾ ತಟ್ಟೆಯನ್ನು ಕೈಯಲ್ಲಿ ಹಿಡಿದುಕೊಂಡು ತಿನ್ನಬಾರದು. ತಟ್ಟೆಗಳನ್ನು ಅಥವಾ ಬಾಳೆ ಎಲೆಗಳನ್ನು ನೆಲದ ಮೇಲೆ ಇಡಬೇಕು. ರೊಟ್ಟಿ ಅಥವಾ ದೋಸೆಯನ್ನು ಹರಿಯಲು ಹಲ್ಲುಗಳನ್ನು ಬಳಸಬೇಡಿ. ಬಲಗೈ ಬೆರಳುಗಳನ್ನು ಬಳಸಿ ರೊಟ್ಟಿ ಮತ್ತು ದೋಸೆಗಳನ್ನು ಹರಿದುಕೊಳ್ಳಬೇಕು. ಬಾಯಿಯಲ್ಲಿ ಆರಾಮವಾಗಿ ಹೊಂದಿಕೊಳ್ಳುವಂತೆ ಬೆರಳುಗಳನ್ನು ಬಳಸಿ ಆಹಾರವನ್ನು ಸಣ್ಣ ಪ್ರಮಾಣದಲ್ಲಿ ಸ್ವೀಕರಿಸಿ ಸೇವಿಸಬೇಕು. ಪ್ರಾಣಿಗಳಂತೆ ಹಣ್ಣುಗಳನ್ನು ತಿನ್ನಬಾರದು. ಬಾಳೆಹಣ್ಣಿನಂತಹ ಹಣ್ಣುಗಳಿಗೆ ಹಣ್ಣುಗಳನ್ನು ತುಂಡುಗಳನ್ನಾಗಿ ಕತ್ತರಿಸಲು ಬೆರಳುಗಳನ್ನು ಬಳಸಿ ಅಥವಾ ಊಟ ಪ್ರಾರಂಭಿಸುವ ಮೊದಲು ಚಾಕುವಿನಿಂದ ಹಣ್ಣುಗಳನ್ನು ಚಿಕ್ಕ ಚೂರುಗಳನ್ನಾಗಿ ಮಾಡಿ. ಆಹಾರವನ್ನು ಬೆರಳುಗಳ ತುದಿಯಿಂದ ಮಾತ್ರ ತಿನ್ನಬೇಕು. ತಿನ್ನುವಾಗ ಯಾರೊಬ್ಬರ ಬಾಯಿ ಅಥವಾ ಎಂಜಲಿನ ಸಂಪರ್ಕಕ್ಕೆ ಬಂದಿದ್ದು ಅಥವಾ ಬೇರೊಬ್ಬರ ತಟ್ಟೆಗೆ ತಾಗಿಸಿರುವಂತಹ ಆಹಾರ ಪದಾರ್ಥಗಳು ನೇರವಾಗಿ ಅಥವಾ ಪರೋಕ್ಷವಾಗಿ ಎಂಜಲಿನೊಂದಿಗೆ ಸಂಪರ್ಕಕ್ಕೆ ಬಂದಿರುವುದು ಉಚ್ಚಿಷ್ಟ. ಆದ್ದರಿಂದ ಚಮಚ ಬಳಸಿ ತಿನ್ನುವುದನ್ನು ನಿಷೇಧಿಸಲಾಗಿದೆ. ಲೋಟದ ಅಂಚಿನಿಂದ ಸಿಪ್ ಮಾಡುವ ಬದಲು ಲೋಟದಿಂದ ನೇರವಾಗಿ ಬಾಯಿಗೆ ನೀರನ್ನು ಹರಿಸಿ ಕುಡಿಯಬೇಕು. ವಿಶೇಷವಾಗಿ ಒಂದೇ ಲೋಟದಿಂದ ಅನೇಕ ಜನರು ನೀರನ್ನು ಕುಡಿಯುವ ಸಂದರ್ಭದಲ್ಲಿ ಇದು ಉತ್ತಮ ಅಭ್ಯಾಸವಾಗಿದೆ. ಬಿಸಿ ಪಾನೀಯಗಳನ್ನು ಕುಡಿಯುವ ಅಭ್ಯಾಸವಿದ್ದರೆ ಅದನ್ನು ನೇರವಾಗಿ ಬಾಯಿಗೆ ಸುರಿಯುವ ಮೂಲಕ ಕುಡಿಯಲು ಸಾಧ್ಯವಿಲ್ಲ. ಆದ್ದರಿಂದ ಪ್ರತಿ ಕುಟುಂಬದ ಸದಸ್ಯರಿಗೆ ಪ್ರತ್ಯೇಕ ಲೋಟಗಳನ್ನು ನಿರ್ವಹಿಸಬೇಕು. ಪ್ರತ್ಯೇಕವಾಗಿ ಕುಟುಂಬದ ಪ್ರತಿಯೊಬ್ಬ ಸದಸ್ಯರಿಗೂ ಆಹಾರ ತಿನ್ನಲು ಪ್ರತ್ಯೇಕ ತಟ್ಟೆಗಳನ್ನು ನಿರ್ವಹಿಸಬೇಕು.